ಸಂಪಾದನೆಯ ಒಂದಿಷ್ಟು ಭಾಗ ಸಮಾಜ ಸೇವೆಗೆ ಮುಡುಪಾಗಿಡುವ ಭಾವನೆ ಎಲ್ಲರಲ್ಲಿ ಬರಬೇಕು. ಸಮಾಜ ಸೇವೆಯ ಭಾವನೆ ಎಲ್ಲರಲ್ಲಿ ಬರಬೇಕು. ಸಮಾಜ ಸೇವೆಯ ಭಾವನೆ ಹೊಂದಿರುವ ವ್ಯಕ್ತಿ ಒಳ್ಳೆಯ ನಾಗರಿಕನಾಗಿ ಬೆಳೆಯುತ್ತಾನೆ. ಅಂತಹದೇ ಸಾಮಾಜಿಕ ಕಳಕಳಿಯೊಂದಿಗೆ ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಶಾಲೆ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ಹಾಗೂ ಬ್ಯಾಗ್ ನೀಡುತ್ತಿರುವ ಕಣಜೇನಹಳ್ಳಿ ಸುಹಾಸ್ ಅವರ ಕಾರ್ಯ ಶ್ಲಾಘನೀಯ ಎಂದು ಭಗತ್ ಸಿಂಗ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಸಂದೀಪ್ ಬಿ ರೆಡ್ಡಿ ತಿಳಿಸಿದರು. ಅವರು ಶುಕ್ರವಾರ ಸಮಾಜ ಸೇವಕ ಯುವ ಮುಖಂಡ ಕಣಜೇನಹಳ್ಳಿ ಸುಹಾಸ್ರಿಂದ ತಾಲೂಕಿನ ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಬ್ಯಾಗ್ ಹಾಗೂ ಕಲಿಕಾ ಸಾಮಗ್ರಿ ವಿತರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಸರ್ಕಾರಿ ಶಾಲೆಗಳಲ್ಲಿ ದಾಖಲಾತಿ ಪ್ರಮಾಣ ಕಡಿಮೆ ಬಗ್ಗೆ ಮಾತನಾಡಿದ ಅವರು, ಸರ್ಕಾರಿ ಶಾಲೆಗಳಲ್ಲಿ ವ್ಯವಸ್ಥೆಗಳನ್ನು ಸರಿಪಡಿಸಲು ಪರಸ್ಪರ ಸಹಕಾರದಿಂದ ಸಾಧ್ಯ. ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ವರ್ಗ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ಕಾಳಜಿ ವಹಿಸಿದೆ. ಪಾಠ ಪ್ರವಚನ ನೀಡಿ ಶಿಸ್ತು, ಸಮಯ ಪಾಲನೆಗೂ ಒತ್ತು ನೀಡ್ತಾ ಇದ್ದಾರೆ. ಆದರೆ ಎಲ್ಲೋ ಒಂದು ಕಡೆ ಜನರ ಭರವಸೆ ಗಿಟ್ಟಿಸಲು ಸಾಧ್ಯವಾಗ್ತಾ ಇಲ್ಲ. ಸರ್ಕಾರಿ ಶಾಲೆಗಳಲ್ಲಿ ಇನ್ನಷ್ಟು ಗುಣಮಟ್ಟದ ಶಿಕ್ಷಣ ನೀಡಿ ಉತ್ತಮ ವಾತಾವರಣ ನಿರ್ಮಾಣ ಮಾಡಿದ್ರೆ, ಪೋಷಕರ ಭರವಸೆಯನ್ನ ಗಿಟ್ಟಿಸಿದ್ರೆ ಖಂಡಿತವಾಗಿಯೂ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚುತ್ತಿದೆ. ಈ ಸಂಬಂಧಪಟ್ಟಾಗಿ ಅಧಿಕಾರಿಗಳು ಹಾಗೂ ಶಿಕ್ಷಕರ ವರ್ಗ ಪರಸ್ಪರ ಸಹಕಾರದೊಂದಿಗೆ ಇತ್ತ ಗಮನ ಹರಿಸಿ ಸರಿಪಡಿಸಬೇಕೆಂದು ಅವರು ಪೋಷಕರು ಕೇವಲ ಶಾಲೆಗೆ ಕಳಿಸಿದ್ರೆ ಸಾಲದು, ಶಾಲೆಗೆ ಭೇಟಿ ನೀಡಿ ಹಾಜರಾತಿ ಬಗ್ಗೆ ತಿಳಿದುಕೊಳ್ಳಿ, ಮಕ್ಕಳ ಮೇಲೆ ನಿಗಾ ವಹಿಸಿ ಎಂದು ಅವರು ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಣ ಪಡೆದವರು ಉನ್ನತ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಸರ್ಕಾರಿ ಶಾಲೆಗಳು ಸಮಾಜಕ್ಕೆ ಒಳ್ಳೆಯ ಜನರನ್ನ ನೀಡಿದೆ ಎಂದರು. ಇನ್ನು ಯುವ ಮುಖಂಡ ಕಣಜೇನಹಳ್ಳಿ ಸುಹಾಸ್ ಮಾತನಾಡಿ, ಶಿಕ್ಷಣ, ಆರೋಗ್ಯ ಸಂಬಂಧಪಟ್ಟಾಗಿ ಹಲವರು ವರ್ಷಗಳಿಂದ ನಿರಂತರವಾಗಿ ಸೇವೆ ಸಲ್ಲಿಸುತ್ತಿರುವ ಸಂದೀಪ್ ಬಿ ರೆಡ್ಡಿ ನಮಗೆ ಪ್ರೇರಣೆ. ಅವರ ಸಾಮಾಜಿಕ ಕಳಕಳಿ ನಮ್ಮೆಲ್ಲರಿಗೂ ಆದರ್ಶ. ಅವರ ಕೆಲಸ ಕಾರ್ಯಗಳು ಯುವ ಸಮುದಾಯದ ಮೇಲೆ ಒಳ್ಳೆಯ ಪ್ರಭಾವ ಬೀರಿದೆ. ಅವರನ್ನ ಸ್ಫೂರ್ತಿಯಾಗಿಟ್ಟುಕೊಂಡು ನಾವು ಕೂಡ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದೇವೆ. ಅದರ ಭಾಗವಾಗಿ ಇಂದ ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲಾ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳಿಗೆ ಕಲಿಕಾ ಸಾಮಗ್ರಿ ಹಾಗೂ ಬ್ಯಾಗ್ ವಿತರಿಸಿದ್ದು ಸಮಾಜ ಸೇವೆ ಮುಂದುವರಿಯಲಿದೆ ಎಂದರು. ಈ ಸಂದರ್ಭದಲ್ಲಿ ಆನೆಮಡುಗು ಹರೀಶ್, ಶ್ರೀರಾಂಪುರ ಶಶಿಕುಮಾರ್, ಹರ್ಷ ಇತರರು ಉಪಸ್ಥಿತರಿದ್ದರು. News bureau, Chikkaballapur.
ಹೇಳಿ ಸರ್.
ಸರ್, ಈ ದಿನ ನನ್ನ ಸೋದರ ಸಮಾನರಾದ ಸುಹಾಸ್ರವರು ತಿಪ್ಪೇನಹಳ್ಳಿ ಪಂಚಾಯಿತಿಯ ಎಲ್ಲ ಶಾಲೆಗಳ ಸರ್ಕಾರಿ ಶಾಲೆಗಳ ಮಕ್ಕಳಿಗೆ ಉಚಿತವಾಗಿ ಬ್ಯಾಗ್ಸು ಮತ್ತು notebooks, water bottle, pen, pencil, ಅವ್ರಿಗೇನು ಮಕ್ಕಳಿಗೇನು ಬೇಕು ಪರಿಕರಗಳು, ಅವುಗಳೆಲ್ಲನ್ನ ಒದಗಿಸುವಂತಹ ಕೆಲಸನ ಇವತ್ತು ಮಾಡ್ತಿದ್ದಾರೆ. ನನ್ನ ಇವತ್ತು ಕರೆದ್ರು, ಅಣ್ಣ ತಾವು ಬನ್ನಿ, ದಯವಿಟ್ಟು ಇದರಲ್ಲಿ ಭಾಗಿಯಾಗಬೇಕು ಅಂತ.
ನಾನು ನಿಜ ಹೇಳ್ತಾ ಇದ್ದೀನಿ, ಎಲ್ಲ ಶ್ರೇಯಸ್ಸು ಇವತ್ತಿನ ಏನು ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮ, ಒಂದು ಪುಣ್ಯ ತರುವಂಥ ಕಾರ್ಯಕ್ರಮ ಏನು ಮಾಡ್ತಿದ್ದಾರೆ, ಇದು ಅಷ್ಟೂ ಕೆಲಸ ಮಾಡ್ತಿರೋದು ನನ್ನ ಸಹೋದರ ಸಮಾನರಾದ ಸುಹಾಸ್ರವರು, ಕಣಜೇನಹಳ್ಳಿ ಸುಹಾಸ್ರವರು. ದೇವರವ್ರು ಒಳ್ಳೇದು ಮಾಡಲಿ, ಎಲ್ಲ ಯುವಕರಿಗೂ ಈ ರೀತಿಯ ಬುದ್ಧಿ ಕೊಡಲಿ. ಎಲ್ಲರೂ ಆವಾಗ ನಿಜಕ್ಕೂ ಒಂದು ಒಳ್ಳೆಯ ಚಿಕ್ಕಬಳ್ಳಾಪುರ ನಿರ್ಮಾಣ ಆಗುತ್ತೆ, ಒಂದು ಒಳ್ಳೆಯ ದೇಶ ನಿರ್ಮಾಣ ಆಗುತ್ತೆ ಅಂತ ಈ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ನಾನು ನೇರವಾಗಿ ಸರ್ಕಾರಗಳನ್ನು, ಇಲ್ಲಿನ ಅಧಿಕಾರಿಗಳನ್ನು ಹೊಣೆ ಮಾಡ್ತೀನಿ ಮೊದಲನೇದಾಗಿ. ಅದ್ರ ಜೊತೆಗೆ ನಾನು ಒಂದಷ್ಟು ಸರ್ಕಾರಿ ಶಾಲೆಗಳನ್ನು ದತ್ತಕ್ಕೆ ತಗೊಂಡು ಕೆಲಸ ಮಾಡ್ತಿರೋದ್ರಿಂದ ಅಲ್ಲಿ ನನಗೆ ಏನು ಒಟ್ಟಾರೆ ವ್ಯವಸ್ಥೆ ಇದೆ ಅದ್ರ ಬಗ್ಗೆ ನಮಗೊಂದು ಐಡಿಯಾ ಇದೆ. ಕೇವಲ ಶಿಕ್ಷಕರು ಅಥವಾ ಇನ್ಯಾರೋ ಅಧಿಕಾರಿ ವರ್ಗನೋ MLAನೋ ಸರ್ಕಾರ ಮಾತ್ರ ಇದಕ್ಕೆ ನೇರ ಹೊಣೆ ಆಗಲ್ಲ, ಅವರೂ ಸಹ ಹೊಣೆಗಾರರೇ. ಅದ್ರ ಜೊತೆಗೆ ಆ ಮಕ್ಕಳ ಪೋಷಕರು ಸಹ ಹೊಣೆಗಾರರು. ನಿಜವಾಗ್ಲೂ ಆ ಮಕ್ಕಳು ಸ್ಕೂಲ್ಗೆ ಹೋಗ್ತಿದಾರಾ ಇಲ್ವಾ, ಸ್ಕೂಲ್ಗೆ ಹೋದವರು ಏನು ಓದ್ತಿದ್ದಾರೆ, ಸ್ಕೂಲ್ಗೆ ಬಂದಮೇಲೆ ಅವ್ರಿಗೆ ನಾವು ಏನು ಒಂದು ತರಬೇತಿ ಕೊಡೋಕ್ಕೇನಾದರೂ ಆಗುತ್ತಾ, ಅಟ್ಲೀಸ್ಟ್ ಅವ್ರ ಮನೆಯಲ್ಲಿ ಕೂತ್ಕೊಂಡು ಓದೋ ಅಂತಹ ಒಂದು ವಾತಾವರಣ ನಾವು ನಿರ್ಮಾಣ ಮಾಡಬೇಕು ಅನ್ನೋಂತಹ ಪೋಷಕರು ಕಡಿಮೆ ಇದ್ದಾರೆ ಸರ್ಕಾರಿ ಶಾಲೆಗಳಲ್ಲಿ. ವಿಶೇಷವಾಗಿ ಆ ಮಕ್ಕಳು ಶಾಲೆಗೆ ಹೋಗ್ತಿರೋದು ಬರ್ತಿರೋದು ಕೂಡ ಎಷ್ಟೋ ಜನ ಗಮನಿಸ್ತಾ ಇಲ್ಲ. ಅಲ್ಲಿ ಹೋದಾಗ ಏನು ಮಾಡ್ತಿದ್ದಾರೆ ಚಟುವಟಿಕೆಗಳು ಅಂತ ಕೂಡ ಗಮನಿಸುವಂತ ಜವಾಬ್ದಾರಿ ಇಲ್ಲ. ನಾನು ಒಪ್ಕೊಂತೀನಿ, ಸರ್ಕಾರಿ ಶಾಲೆಗಳಿಗೆ ಕಳಿಸುವಂಥವ್ರು ಹೆಚ್ಚಿನ ಭಾಗದ ಜನರು ಬಡ ಕೆಳ ಮಧ್ಯಮ ವರ್ಗದವರು, ಬಡವರು. ಅವ್ರದೇ ಆದ ಜಂಜಾಟಗಳಲ್ಲಿ ಅವ್ರು ಮುಳುಗಿದ್ರು ಸಹ ಮಕ್ಕಳೇ ನಿಮಗೆಲ್ಲ, ಮಕ್ಕಳಿಗೋಸ್ಕರ ತಾವೇನಾದ್ರೂ ಮಾಡಿಲ್ಲ ಅಂತಂದ್ರೆ ಇನ್ನೇನು ಪ್ರಯೋಜನ ಇಲ್ಲ. ಏನೇ ಕಷ್ಟ ಇರಲಿ ಇನ್ನೊಂದಿರಲಿ, ಮಕ್ಕಳಿಗೋಸ್ಕರ ಒಂದಷ್ಟು ಸಮಯವನ್ನ ಅವ್ರು ನಿಮ್ಮ ಮನಸ್ಸನ್ನ ಅವ್ರಿಗೋಸ್ಕರ ಮುಡುಪಾಗಿರುವಂಥ ಕೆಲಸ ಮಾಡಿ, ಡೆಫಿನೆಟ್ ಆಗಿ ಫಲಿತಾಂಶಗಳು ಚೆನ್ನಾಗಿ ಬರುತ್ತೆ ಅಂತ ಈ ಮುಖಾಂತರ ಹೇಳಕ್ಕೆ ಇಷ್ಟ. ಏನು ಅದು ಬಿಸ್ನೆಸ್ಸೇ ಇರ್ಬೋದು ಅಥವಾ ಸೇವೆ ಇರ್ಬೋದು, ಅದೇನೇ ಇರ್ಬೋದು, ಯಾರು ಖಾಸಗಿ ಶಾಲೆಗೆ ಬನ್ನಿ ಅಂತ ನಿಮಗೆ ಗನ್ ಪಾಯಿಂಟ್ ಅಲ್ಲಿ ಇಟ್ಟೇನು ಕರ್ಕೊಂಡು ಹೋಗ್ತಿಲ್ಲ. ಆದ್ರೆ ಯಾವಾಗ ನಿಮ್ಗೆ ಸರ್ಕಾರಿ ಶಾಲೆಗಳಲ್ಲಿ ಉನ್ನತವಾದ ಒಂದು ಏನು ಗುಣಮಟ್ಟದ ವಿದ್ಯಾಭ್ಯಾಸ ಸಿಗಲ್ಲ ಅಂತ ಜನಗಳಿಗೆ ಅನಿಸುತ್ತೆ, ಆವಾಗ ನಮ್ಮ ಮಕ್ಕಳು ಏನಾದ್ರೂ ಒಳ್ಳೇದಾಗ್ಲಿ ಅಂತ ಒಂದಷ್ಟು ಕಾಸಿರೋರು ಅಥವಾ ಸಾಲ ಸೋಲನೋ ಮಾಡಿ ಮಕ್ಕಳ ಭವಿಷ್ಯಕ್ಕೋಸ್ಕರ ಖಾಸಗಿ ಶಾಲೆಗಳ ಹತ್ರ ಮುಖ ಮಾಡ್ತಾ ಇರೋದು ಸಹಜವಾಗಿ ಇಡೀ ಭಾರತದಲ್ಲಿ ಕಂಡು ಬರ್ತಾ ಇರೋಂಥ ಪ್ರಕ್ರಿಯೆ. ಅದನ್ನ ಸುಳ್ಳಾಗಿಸುವಂತ ಕೆಲಸನ ಸರ್ಕಾರಿ ಶಾಲೆಗಳ ಮುಖಾಂತರ ಮಾಡ್ಬೋದು. ಈಗಾಗಲೇ ನಾವು ಒಂದು ನಿದರ್ಶನ ಮಾಡಿದ್ದೀವಿ. ಏನು ನಮ್ಮ ವಾಪ್ಸಂದ್ರದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಇದೆ, ಅದರಲ್ಲಿ 120 130 ಇದ್ದಂತಹ ಒಂದು ಇದೇನು ದಾಖಲಾತಿ ಇವತ್ತು ನಾವು 300ರನ್ನ ಮೀರಿದ್ದೀವಿ. ಎಷ್ಟೋ ಬೇರೆ ಬೇರೆ ಕಡೆಯಿಂದ ಆ ಶಾಲೆಗೆ ಹೆಣ್ಣುಮಕ್ಕಳನ್ನ ಸೇರಿಸೋದಕ್ಕೆ ಪೋಷಕರು ಬರ್ತಿದ್ದಾರೆ. ಅಂದ್ರೆ ಸರ್ಕಾರಿ ಶಾಲೆಯಲ್ಲಿ ಗುಣಮಟ್ಟದ ವಿದ್ಯಾಭ್ಯಾಸ ಕೊಟ್ಟರೆ, ಅವ್ರಿಗೊಂದು ಒಳ್ಳೆ ವಾತಾವರಣ ನಿರ್ಮಾಣ ಮಾಡಿದ್ರೆ ಡೆಫಿನೆಟ್ ಆಗಿ ಮಕ್ಕಳು ಸರ್ಕಾರಿ ಶಾಲೆಗಳಿಗೆ ಬರ್ತಾರೆ. ಅದನ್ನ ಮಾಡಿ ತೋರಿಸ್ಬೇಕಾಗಿರುವಂತಹ ಬದ್ಧತೆ ರಾಜಕೀಯ ನಾಯಕರಿಗೆ ಮತ್ತು ಅಧಿಕಾರಿಗಳಿಗೆ, ಶಿಕ್ಷಕ ವರ್ಗಕ್ಕೆ ಇರಬೇಕಾಗುತ್ತೆ ಅನ್ನೋದು ನನ್ನ ಭಾವನೆ.